ಸರ್, ಧರ್ಮಸ್ಥಳಕ್ಕೆ ನಾಳೆ ಬಿಜೆಪಿಯವರು ಧರ್ಮಯಾತ್ರೆ ಕೈಗೊಳ್ತಾ ಇದ್ದಾರೆ ಸರ್. ನಾಳೆ ರ್ಯಾಲಿ ಇದೆ.
ಈಗ
ಇವತ್ತು ಜೆಡಿಎಸ್ ಹೋಗಿದ್ದಾರೆ.
ಅವರು ಮತ್ತೆ ಎಲ್ಲದರಲ್ಲೂ ಕೂಡ ರಾಜಕೀಯ ಮಾಡ್ತಾರೆ. ಬಿಜೆಪಿಯವರಿಗೆ ನೀವು ಬಿಜೆಪಿ ಪರ ಮಾತಾಡಬಾರ್ದು, ಖಂಡಿಸ್ಬೇಕಾಗಿತ್ತು ನೀವು ಅವನ್ನ.
ಅಲ್ಲಲ್ಲ, ಬಿಜೆಪಿ ಪರ ಮಾತಾಡ್ತಾ ಇಲ್ಲ, ಕ್ವಶನ್ ಕೇಳ್ತಾ ಇದ್ದೀನಿ.
ನಾವು ಬಿಜೆಪಿ ಅವ್ರನ್ನ
ಹೌದು, ಮತ್ತೆ ಅವರು
ಅಲ್ಲಲ್ಲ
ಅಲ್ಲ, ಬಿಜೆಪಿ
ಮಾಡೋದನ್ನೆಲ್ಲ ಹೇಳಿದ್ರೆ
ಅಲ್ಲ, ಅವ್ರು ರ್ಯಾಲಿ ಹೊರಟಿದ್ದಾರೆ
ನಾಯಕರುಗಳು ಅವ್ರನ್ನು
ಹೆಂಗೆ ನನಗೆ?
ಅಂತಿದ್ದೀನಿ, ರ್ಯಾಲಿ ಹೊರಟಿದ್ದಾರೆ ಅಂತಿದ್ದೀನಿ, ರ್ಯಾಲಿ ಹೋಗ್ತಾ ಇದ್ದಾರೆ ಅಂತ
ಕೇಳ್ತೀವಿ ಸರ್. ಇಲ್ಲಿ
ಅಲ್ಲಿ ಹೋಯ್ತವ್ರೆ.
ಹೇಳ್ತಾ ಇದ್ದೀನಿ.
ಎಲ್ಲ ಹೋದ್ರೆ ಹೋಗ್ಲಿ ಪಾಪ.
ಅವ್ರು ಹೋಯ್ತಾನೆ ಅವ್ರೆ ಬರ್ತಾನೆ ಅವ್ರೆ, ಅದೇ ಒಂದೇ ಥರ.
ಹಾಂ,
ಶ್ರೀ ಧರ್ಮಸ್ಥಳದ ಹೆಗ್ಡೆಯವರೇ ಸ್ವಾಗತ ಮಾಡಿದ್ದಾರೆ. SIT ಸತ್ಯ ಹೊರಬರ್ಬೇಕಲ್ಲ, ನಾವು ಸತ್ಯ ಹೊರಬರಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ SIT ಮಾಡಿರ್ತಕ್ಕಂಥ ಸತ್ಯ ಗೊತ್ತಾಗಬೇಕಲ್ಲ. ಅದರ್ವೈಸ್ ಧರ್ಮಸ್ಥಳದ ಬಗ್ಗೆ ತೂಗತಿ ಇರ್ತದೆ ಯಾವಾಗಲೂ.
ಹ್ಞೂ,
ಈ ಅನುಮಾನ ಇದೆಯಲ್ಲ, ಸಂದೇಹ ಇದೆಯಲ್ಲ, ಇದನ್ನು ಹೋಗಲಾಡಿಸ್ಲಿಕ್ಕೋಸ್ಕರವಾಗಿ SIT ಮಾಡಿರ್ತಕ್ಕಂಥದ್ದು. ಆಮೇಲೆ ಆ ಫಿರ್ಯಾದ್ದಾರ ಕೋರ್ಟ್ ಮುಂದೆ ಹೋಗಿ 164 ಸ್ಟೇಟ್ಮೆಂಟ್ ಮಾಡಿದ್ದಾರೆ. 164 ಸ್ಟೇಟ್ಮೆಂಟ್ ಮಾಡಿದ್ದಾರೆ ಮ್ಯಾಜಿಸ್ಟ್ರೇಟ್ ಮುಂದೆ. ಸೊ ಅನೇಕ ಸಂಘ ಸಂಸ್ಥೆಗಳು ಇವನ್ನೆಲ್ಲ SIT ಮಾಡಬೇಕು ಅಂತಕ್ಕಂಥ ಒತ್ತಾಯ ಇತ್ತು. ಆಮೇಲೆ ಸತ್ಯ ಹೊರಬರಬೇಕು ಅಂತಕ್ಕಂಥದ್ದು ಸರ್ಕಾರದ ಉದ್ದೇಶ. ಸತ್ಯ ಹೊರಗಡೆ ಬರಬೇಕಲ್ಲ.
ಬರ್ಬೇಕು
ಹಾಂ, ಈ BJPಯವರು ಕೂಡ ಸ್ವಾಗತ ಮಾಡಿದಾರಲ್ಲ.
SIT ತನಿಖೆ, SIT ತನಿಖೆನು
ಹಾಂ ಹಾಂ SIT ತನಿಖೆನ ಸ್ವಾಗತ ಮಾಡಿರೋರು ಯಾರು?
SIT BJP
BJPಯವರು. ಈಗ ಮಾತ್ರ
ಧರ್ಮದ ರ್ಯಾಲಿ, ಧರ್ಮದ ರ್ಯಾಲಿ
ಯಾವ ಅವ್ರಿಗೆ ಧರ್ಮನೂ ಗೊತ್ತಿಲ್ಲ, ಧರ್ಮ ಜಾತಿನೂ ಗೊತ್ತಿಲ್ಲ, ಇನ್ನೂ ಗೊತ್ತಿಲ್ಲ. ಸುಮ್ಮನೆ ರಾಜಕೀಯ ಮಾಡಬೇಕು, ಮಾಡ್ತಾರೆ. ಓಟ್ಗೋಸ್ಕರ ರಾಜಕೀಯ ಮಾಡ್ತಾರೆ.
ಸರ್, ಈಗ ಸರ್ ಇರೋ ಒಂದು ನಿಮಿಷ, ಈ GST ಇದು ಎರಡು ಸ್ಲ್ಯಾಬ್ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರ, ಅದರಿಂದ ರಾಜ್ಯಕ್ಕೆ ಎಷ್ಟು ಲಾಸ್ ಆಗುತ್ತೆ?
ಯಾವ ವರದಿ ಬರ್ಬೋದು ಸರ್ ಅಂತ?
ಈ ತರದ ಒಂದು ಎರಡು ಸ್ಲ್ಯಾಬ್ ಮಾಡೋದ್ರಿಂದ ಎಷ್ಟು ಸಾವಿರ ಕೋಟಿ ನಿಮ್ಗೆ ಲಾಸ್ ಆಗುತ್ತೆ ಸರ್ ಅಂದಾಜು?
ಈಗ
ಯಾಕಂದ್ರೆ ಎಲ್ಲ ಡೈರೆಕ್ಟ್ ಆಗಿ ಅಲ್ಲಿಗೆ ಹೋದ್ರೆ
ಪ್ರತಿ ವರ್ಷ ಒಂದು 15,000 ಕೋಟಿ ರೂಪಾಯಿ ಲಾಸ್ ಆಗ್ಬೋದು ಅಂತ ಅಂದಾಜು ಮಾಡಿದ್ದಾರೆ. ಈಗ 15,000 ಕೋಟಿ. ನಾವು ರ್ಯಾಷನಲೈಸೇಷನ್ ಸ್ವಾಗತ ಮಾಡ್ತೀವಿ, ಬಟ್ ರೆವಿನ್ಯೂ ಪ್ರೊಟೆಕ್ಷನ್ ಆಗಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಅದಕ್ಕೋಸ್ಕರ 8 ರಾಜ್ಯಗಳು ಒಟ್ಟಿಗೆ ಸೇರಿ ಡೆಲ್ಲಿನಲ್ಲಿ ಚರ್ಚೆ ಮಾಡಿದ್ದಾರೆ. ರೆವಿನ್ಯೂ ಲಾಸ್ ಆಗ್ತಕ್ಕಂಥದ್ದನ್ನು ಮಾಡಿಕೊಡ್ಬೇಕು. ಸುಮಾರು 2.5 ಲಕ್ಷ ಕೋಟಿ ರೂಪಾಯಿ,
ಎಷ್ಟು ಸರ್?
ಬಾಕಿ
2.5 ಲಕ್ಷ ಕೋಟಿ
2.5 ಲಕ್ಷ ಕೋಟಿ.
GST ಬಾಕಿನ
ಇಡೀ ರಾಜ್ಯದಲ್ಲಿ ಈ ಮಾಡೋದ್ರಿಂದ ಆಗ್ತದೆ. ಸೊ 15,000 ಕೋಟಿ ಅಂತಂದರೆ it is not a small amount, it's a very big amount. ಅದಕ್ಕೆ ನಾವು GST ಮಾಡಿದಾಗ 5 ವರ್ಷ 2017ರಲ್ಲಿ GST ಆಗ 5 ವರ್ಷ ಮಾತ್ರ ಪರಿಹಾರ ಕೊಡಲು. ಈಗ ಸುಮಾರು 12-13% ತೆರಿಗೆ ಗ್ರೋತ್ ಆಗ್ತದೆ. ಅಷ್ಟನ್ನು ಕಾಂಪನ್ಸೇಟ್ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು. ಅದು ಏನು ಈ ನಾವೇನು ಸಲಹೆ ಕೊಟ್ಟಿದ್ದೀವಿ ಅಂತಂದರೆ, ಲಕ್ಸುರಿ ಗೂಡ್ಸ್ ಇದೆಯಲ್ಲ, ಸಿನ್ ಗೂಡ್ಸ್ ಅಂತ ಕರಿತೀವಿ. ಈ ಸಿಗರೇಟು, ಗುಟ್ಕಾ, ಆಮೇಲೆ ಪಾನ್ ಇದನ್ನೆಲ್ಲ ಸಿನ್ ಗೂಡ್ಸ್ ಅಂತ ಕರಿತೀವಿ. ಕೆಲವು ಲಕ್ಸುರಿ ಗೂಡ್ಸ್ ಅಂತ ಈಗ ಬೆಂಚ್ ಕಾರ್ನಲ್ಲಿ ಓಡಾಡೋರು ಇವರೆಲ್ಲ ಸ್ವಲ್ಪ 40% ಇದೆಯಲ್ಲ ಅವ್ರ ಮೇಲೆ ಸೆಸ್ ಹಾಕಿ ಅದರಲ್ಲಿ ನಮಗೆ ಕೊಡಿ ಅಂತ ಹೇಳಿದ್ದೀವಿ.
ಅಲ್ಲ,
ಅಂದ್ರೆ ಇದು ಕೌನ್ಸಿಲಲ್ಲಿ ಪ್ರಸ್ತಾಪ ಮಾಡ್ತೀರಾ ಸರ್? GST ಕೌನ್ಸಿಲಲ್ಲಿ ಇದು ಒತ್ತಾಪ.
ಹೌದೌದು, ನಾನು ಹೋಗ್ತಾ ಇಲ್ಲ, ಕೃಷ್ಣ ಬೈರೇಗೌಡ ಹೋಗ್ತಾರೆ GST ಕೌನ್ಸಿಲಿಗೆ. ಅವ್ರಿಗೆ ಹೇಳಿದ್ದೀನಿ. ಅವರೇ ಈಗ 8 ರಾಜ್ಯಗಳು ಹಣಕಾಸಿನ ಮಂತ್ರಿಗಳ ಜೊತೆ ಮೀಟಿಂಗ್ ಮಾಡಿದ್ದಾರೆ.
ಮೊನ್ನೆ
3 ಅಥವಾ 3-4 GST council meeting ಇದೆ ಸೆಪ್ಟೆಂಬರ್ 3-4. ಆ GST ಕೌನ್ಸಿಲ್ನಲ್ಲಿ ಇದನ್ನು ಭಾಳ ಸೀರಿಯಸ್ ಆಗಿ ಪ್ರಸ್ತಾಪ ಮಾಡ್ತಾರೆ.
ಸರ್, ಈಗ ಆಸ್ತಿ ನೋಂದಣಿ ಶುಲ್ಕ ಇವತ್ತಿನಿಂದ ಹೆಚ್ಚಾಗಿದೆ ಕರ್ನಾಟಕದಲ್ಲಿ, 1% ಹೆಚ್ಚು.
ಮುದ್ರಾಂಕ
ಆಸ್ತಿ ನೋಂದಣಿ ಮುದ್ರಾಂಕ ಶುಲ್ಕ ಇವತ್ತಿನಿಂದ ಹೆಚ್ಚಾಗ್ತಾ ಇದೆ ಕರ್ನಾಟಕ.
1% ಮಾಡಿದ್ದೀವಿ, ಬೇರೆ ಸದರ್ನ್ ಸ್ಟೇಟ್ಸ್ಗಳು ಸಮಾನವಾಗಿ ಮಾಡಿದ್ದೀವಿ ಅಷ್ಟೇ.
ಹಾಂ
ಸರ್, GST ವಿಚಾರವಾಗಿ ರಾಜ್ಯದವರೇ ಕೇಂದ್ರ ಸಚಿವರುಗಳಿದ್ದಾರೆ, ಸಂಸದರುಗಳಿದ್ದಾರೆ, ಅವ್ರೇನಾದ್ರು ನಿಯೋಗ ಹೋಗಿ ಮಾತನಾಡ್ಲಿಕ್ಕೆ ಏನಾದ್ರು
ಬಟ್ ಇದನ್ನ
ಅವ್ರು ಯಾವತ್ತೂ ಮಾತಾಡಲ್ಲ ಅವರು.
ಒತ್ತಾಯಿಸ್ತೀರಾ ಸರ್?
ಅದರಲ್ಲೂ BJPಯವರು ಇದ್ದಾರಲ್ಲ, ಈಗ ನಮಗೆ 11,950 ಕೋಟಿ ರೂಪಾಯಿ ನಷ್ಟ ಆಯಿತು. ಪ್ಲಸ್ 5,300 ಕೋಟಿ ಕೊಡ್ತೀವಿ ಅಪ್ಪರ್ ಕೃಷ್ಣಕ್ಕೆ. ಯಾವತ್ತಾರು ಮಾತಾಡಿದಾರ? ಮಾತಾಡಿದಾರೇನಪ್ಪ ಹೇಳು ನೀನೇ. ಈಗ BJPಯವರು ಧರ್ಮಸ್ಥಳಕ್ಕೆ ಎಂಥದ್ದು ಧರ್ಮಯಾತ್ರೆ ಅಂತ ಮಾಡ್ತಾ ಇದ್ದಾರೆ. ಯಾವತ್ತಾರು ರಾಜ್ಯಕ್ಕೆ ಅನ್ಯಾಯ ಆಗಿದೆಯಲ್ಲ, ಯಾವತ್ತಾರು ಮಾತಾಡಿದಾರ? ಇದು ರಾಜಕೀಯಕ್ಕೋಸ್ಕರ ಬಳಸ್ಕೊತಾ ಇದ್ದಾರೆ ಹೊರತು ಧರ್ಮಸ್ಥಳದ ಇದನ್ನ ಇಶ್ಯೂನ ಬೇರೆ ಯಾವ ಉದ್ದೇಶನೂ ಇಲ್ಲ ಅವರು.
ಸರ್, SITಗಿಂತ ಬೇರೆ ತನಿಖೆ ಆಗಬೇಕು ಅನ್ನೋಂಥ ಪ್ರೆಷರ್ ಕೂಡ ಬಿಜೆಪಿ ಮಾಡ್ತಾ ಇದೆ. ಅಂದರೆ ಉನ್ನತ ಮಟ್ಟದ ತನಿಖೆ ಆಗಬೇಕು, NIA ವಹಿಸಬೇಕು, ಆ ಥರನೂ ಕೇಳ್ತಾ ಇದೆ ಬಿಜೆಪಿ.
ಯಾರು
ಆ ಥರ ನೆಸೆಸಿಟಿ ಕಾಣ್ತಾ ಇದೆ, ಕೇಳ್ತಾ ಇದೆ.
ಅವರು ಯಾವಾಗ CBIಗೆ ಯಾವತ್ತಾರು ಕೊಟ್ಟಿದ್ದಾರೆ ಅವರು? CBI ಅವ್ರದ್ದೇ ಸರ್ಕಾರ ಇದೆಯಲ್ಲ, ಅವ್ರ ಪಕ್ಷದೇ ಸರ್ಕಾರ ಇದೆ. ಕೇಂದ್ರದಲ್ಲಿ ಅವರು ಅಧಿಕಾರದಲ್ಲಿರುವಾಗ 2008ರಿಂದ ಅಧಿಕಾರದಲ್ಲಿದ್ದಾರೆ. ಯಾವತ್ತಾದರೂ ಒಂದು ದಿನ CBI ಕೊಟ್ಟಿರ್ತಕ್ಕಂಥದ್ದು ಒಂದು ಉದಾಹರಣೆ ತೋರಿಸುತ್ತೆ.
ಯಾವ ಬರುವ ಸರ್ ವರದಿ ಇದು SIT?
ವರದಿ ಇದೆಲ್ಲ ಯಾವ Complete ಆಗ್ಬೋದು?
ಒಂದು time bond ಏನಾದ್ರು ಇದೆಯಾ ಅಂತ ಸರ್?
ಇದು SIT ಟೈಮ್ ಬಾಂಡ್ ಏನಾದ್ರು SIT ವರದಿ ಯಾವ
ತನಿಖೆಗೆ ಏನಾದ್ರು ಸಮಯ ನಿಗದಿ ಆಗಿದೆಯಾ SIT ತನಿಖೆ?
SIT ವರದಿಗೆ
ಗೊತ್ತಿಲ್ಲ ನನಗೆ ಯಾವಾಗ ಅವರು. ನಾವು we are not interfering. SITಗೆ ಪೂರ್ಣ ಸ್ವಾತಂತ್ರ್ಯ ಕೊಟ್ಟಿದ್ದೀವಿ. ಅವ್ರು ತನಿಖೆ ಮಾಡಿ ಯಾವಾಗ ವರದಿ ಕೊಡ್ತಾರೆ ಅವಾಗ
ಅಲ್ಲ ಸರ್, ಈಗ ಎಲ್ಲರೂ ಅಥವಾ ಸರ್
ಅಲ್ಲಿಗೆ ಬೇರೆ ಅಗತ್ಯ ಇಲ್ಲ, ಬೇರೆ ತನಿಖೆ ಅಗತ್ಯ ಇಲ್ಲ ಅಂತ ಕೇಳಿದೆ.
ಅಂತ ನಾನು ಅಂದ್ಕೊಂಡಿದ್ದೀನಿ.
ಓಕೆ
ಸರ್ ಈಗ ಈ ರೀತಿ ಯಾತ್ರೆ ಮಾಡ್ತಾರೆ, ಅನಗತ್ಯ ಗೊಂದಲ ಆಗುತ್ತೆ ಅನ್ಸಲ್ವಾ ಸರ್? SITನೂ ತನಿಖೆ ಆಗ್ತಾ ಇದೆ, ಪ್ರತಿದಿನ ಒಬ್ಬೊಬ್ರು ಯಾತ್ರೆ ಮಾಡ್ತಾ ಇದ್ದಾರೆ ಧರ್ಮಸ್ಥಳಕ್ಕೆ. ಒಂದ್ ಕಡೆ JDS, ಒಂದ್ ಕಡೆ ಕಾಂಗ್ರೆಸ್ ಎಲ್ಲ
ಧರ್ಮಸ್ಥಳದ ಪರವಾಗಿ ಮಾಡ್ತಾ ಇರೋದು ಯಾತ್ರೆ,
ಅವರು ಅಲ್ಲ, ಅದೇನೆ
ಧರ್ಮಸ್ಥಳದ ಪರವಾಗಿ ಮಾತಾಡ್ತಾ ಇರೋದು. ಈಗ ಧರ್ಮಸ್ಥಳದ ಮೇಲೆ ದೂರಿದೆ, ದೂರು ಮೇಲೆ ದೂರಿಗೆ ಉತ್ತರ ಸಿಗಬೇಕಲ್ಲ, ಮತ್ತು ಸತ್ಯ ಗೊತ್ತಾಗಬೇಕಲ್ಲ ಜನಗಳಿಗೆ. ಹಾಂ, ಈಗ ಯಾರೋ ನೀನು ಕಂಪ್ಲೇಂಟ್ ಮಾಡ್ತೀಯ, ಕಂಪ್ಲೇಂಟ್ ಮಾಡಿದ ಮೇಲೆ ಧರ್ಮಸ್ಥಳದ ಮೇಲೆ ನೀನು ಆರೋಪ ಮಾಡಿದ್ರೆ ಆರೋಪಕ್ಕೆ ಉತ್ತರ ಸಿಗಬೇಕಲ್ಲ.
ಸತ್ಯನೋ ಸುಳ್ಳೋ ಗೊತ್ತಾಗಬೇಕು.
ಸರ್, ಈಗ ಏರ್ ಶೋದು ಡೇಟ್ ಫೈನಲ್ ಆಗಿದೆ ಸರ್? ಏರ್ ಶೋ ದಸರಾ ಏರ್ ಅಲ್ಲ, ಡೇಟ್
ಹಾಂ, ಏರ್ಸೋಗಿ ಒಪ್ಕೊಂಡಿದ್ದಾರೆ, ಕೇಂದ್ರ ಸರ್ಕಾರ ಒಪ್ಕೊಂಡಿದ್ದಾರೆ.
date sir, date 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 sir,
date date ಏನೋ final ಆಗಿದೆ?
ಹಾಂ,
date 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 ದಿನಾಂಕ
date ಏನೋ ಫೈನಲ್ ಆಗಿದೆ? date ಡೇಟ್ ಫೈನಲ್
ಡೇಟಾ
ದಿನಾಂಕ
ಆಗಿದೆ ಯಾವಾಗ ಅದು ಡೇಟ್?
ಯಾವಾಗ ಅದು ಅಂತ ಏರ್ಸೋ ಯಾವಾಗ?
ಅದು ಇದಕ್ಕೆ ಇದ್ರ ದಿನ,
ವಿಜಯದಶಮಿ
ಜಂಬೂ ಸವಾರಿ ಆದ ನಾಳೆ ಅಲ್ಲ, ಜಂಬೂ ಸವಾರಿ ದಿನ,
ಜಂಬೂ
ಹಿಂದಿನ ದಿನ
ಹಿಂದಿನ ದಿನ ಅದು.
ಆಯುಧ ಪೂಜೆ ಹಿಂದಿನ ದಿನ
ಇಲ್ಲಪ್ಪ,
ಆಯುಧ ಪೂಜೆ ನೆಕ್ಸ್ಟ್ ವಿಜಯದಶಮಿ ದಿವಸ.
ಅವ್ರ ಆಯುಧ ಪೂಜೆ
ಆಗಲ್ಲ, ವಿಜಯದಶಮಿ ದಿನ,
ವಿಜಯದಶಮಿ ದಿನನೇ
ವಿಜಯದಶಮಿ
ಅದೇ ಜಂಬೂ ಸವಾರಿ ಆಯ್ತಲ್ಲಪ್ಪ ಸಂಜೆ.
ಇಲ್ಲಿ ಬನ್ನಿ ಮಂಟಪದಲ್ಲಿ
ಬನ್ನಿ ಮಂಟಪ, ಬನ್ನಿ ಮಂಟಪ ಸರ್.
ಹ್ಞೂ ಸರ್, ಅಲ್ಲಿ ಬನ್ನಿ ಮಂಟಪ ಅಲ್ಲ, ಡೇಟ್ ಕೇಳ್ತಾರೆ ಅದು.
ನಡೀತದಲ್ಲ, ಏನು
Zameer sir, Zameer sir, Zameer sir, ಒಂದ್ ನಿಮಿಷ, ಒಂದೇ ನಿಮಿಷ sir.
date ಅದು 2ನೇ ತಾರೀಕಯ್ಯ,
Zameer sir, Zameer sir,
2ನೇ ತಾರೀಕು ವಿಜಯದಶಮಿ ಸರ್, ಅವತ್ತೇ
ಅವತ್ತೇ ಮಾಡೋದು.
Zameer sir,
ಮಾಡ್ತಿದ್ದೀರಾ? ಓಕೆ.
Zameer sir date ಇದು ಕನ್ಫ್ಯೂಷನ್ ಕಂಡ್ಬೇಡ. ಡೇಟ್ ಜಮೀರ್ ಅವ್ರ ಕೂಗ ಕೆಪಿ ಕೆಪಿ ಫತ್ವಾ ಹೊರಡ್ಸೋರೆ ಜಮೀರ್ ಕಬೂಲಾಯ್ತು. ಜಮೀರ್ ಅವ್ರನ್ನ ಕರೀರಿ. ಹಾ.